ಸರ್ ಈ ಪ್ರಶ್ನೆ ತಮಾಷೆಗಲ್ಲ ಕಾಳಜಿಯಿಂದಾನೇ ಕೇಳ್ತಾ ಇರೋದು ಅರ್ಧರ್ಧ ದಿನ ನಿಂತ್ಕೊಂಡು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರ್ತೀರಾ ನಾವು ನೋಡ್ತಾ ಇರ್ತೀವಿ ಸೆಟ್ ಅಲ್ಲಿ ಕೆಲವೊಂದ್ಸಲ ಕೂಡ ಆಗ್ಬೋದು ಯಾವತ್ತು ಸುಸ್ತಾಗೂ ಇಲ್ಲ ಹೆಂಗ್ ರೀಟೆಕ್ ಆಗುತ್ತೆ ಸುಮ್ನೆ ಒಂದು ಸೋಫಸ್ಟ್ ಲೆವೆಲ್ ಓಕೆ ಈಗ ನೀವ್ ಕೇಳೋ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದೀನಿ ಸೊ ಸ್ಟೇಜ್ ಮೇಲೆ ಒಂದ್ಸತಿ ಕ್ಯಾಮ್ರಾ ಆನ್ ಆಗಿ ನಾನು ವೀಕ್ ಅಲ್ಲಿರೋ ಅಲ್ಲಿರೋ ಕಂಟೆಸ್ಟೆಂಟ್ಸಿಗೆ ನನಗೂ ಅವ್ರಿಗೂ ಲಿಂಕ್ ಆಯ್ತು ಅಂದ ತಕ್ಷಣ ಇಟ್ ಇಸ್ ಲೈವ್ ನನಗೂ ಅವರಿಗೂ ಲೈವ್ ಅವರಿಗೂ ಅವ್ರು ಕೇಳೋ ಪ್ರಶ್ನೆಗೆ ನಾನು ಇಮಿಡಿಯೇಟ್ ಆಗಿ ಸ್ಪಂದಿಸಬೇಕು ಇಮಿಡಿಯೇಟ್ ಆಗಿ ಉತ್ತರ ಕೊಡಬೇಕು ಅವ್ರು ಏನು ಉತ್ತರ ಕೊಡ್ತಾರೆ ನನಗೆ ಗೊತ್ತಿಲ್ಲ ನನ್ನ ನೆಕ್ಸ್ಟ್ ಪ್ರಶ್ನೆ ಏನು ಅವರು ಕೂಡ ಉತ್ತರದ ಮೇಲೆ ಡಿಪೆಂಡ್ ಆಗುತ್ತೆ ಅಂದಾಗ ದೇರ್ ಕೆನ್ ನಾಟ್ ಬಿ ಆರ್ಟೇಕ್ ರೀಟೇಕ್ಸ್ ಅನ್ನೋದು ಎಲ್ಲಿ ಬರೋದು ಅಂತ ರೀಟೇಕ್ ಅಂತ ಬಂದಿಲ್ಲ ಇವತ್ತು ಹತ್ತು ವರ್ಷದಲ್ಲಿ ಏನೋ ಒಂಚೂರು ಫಂಬಲ್ ಆದಾಗ ಮೇ ಬಿ ಆ ಒಂದು ಲೈನ್ ತೊಗೋಣ ಅಂತ ಬಂದಿದ್ದು ಯಾವಾಗ ಅಂದ್ರೆ ಬಿಗಿನಿಂಗ್ ಅಲ್ಲಿ ನಾವೇನು ಓದ್ತೀವಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ವೀಕ್ಷಕರಿಗೆ ನಾವು ಒಂದು ಹೇಳ್ತೀವಿ ಗೊತ್ತಾ ಏನೋ ಒಂದಿಷ್ಟು ಒಂದು ಒಂದು ಶೀಟ್ ಅಷ್ಟು ಓದ್ತೀವಿ ಅದು ದೇರ್ ಲಿಟಲ್ ಫಾಮಲ್ಸ್ ಬಟ್ ಒನ್ಸ್ ದ ಶೋ ಸ್ಟಾರ್ಟ್ಸ್ ಬನ್ನಿ ನಾವೀಗ ಮನೆ ಒಳಗೆ ಹೋಗೋಣ ಅಂತ ಹೋದ ತಕ್ಷಣ ದೇರ್ ಇಸ್ ನೆವರ್ ರೀಟೇಕ್ ಅಂಡ್ ನೀವು ತುಂಬಾ ಚೆನ್ನಾಗಿ ಕೇಳಿದ್ರಿ ಕಾಲ್ ನೋವು ಬರಲ್ವಾ ಅಂತ ಸರ್ ಇದು ಒರಿಜಿನಲ್ ಸರ್ ಇನ್ನೊಂದ್ ಕಡೆ ಹೀರೋ ತೋರ್ಸ್ಕೊಳಕ್ ಆಗಲ್ಲ ಅದಕ್ಕಂತ ಅದ್ಭುತವಾದಂತ ಒಂದು ಡ್ರೆಸ್ಸಿಂಗ್ ರೂಮ್ ಇದೆ ಅಲ್ಲಿ ಹೋಗಿ ಕಿರ್ಚಾಡಿ ಕೂಗಾಡಿ ಒತ್ತಾಡ್ಸ್ಕೊಂಡು ಎಲ್ಲಾ ಮಾಡಿ ಮತ್ತೆ ಇವಾಗ ಹತ್ತು ಸೀಸನ್ ಮುಗಿಸಿದೀರಾ ಹನ್ನೊಂದನೇ ಸೀಸನ್ ಬಟ್ ಹಬ್ಬಗಳು ಅಲ್ಲಿ ಒಳಗೆ ಹೋಗಿರ್ತಾರೆ ಅವ್ರನ್ನ ನಿಭಾಯಿಸುವಂತಹ ಚಾಲೆಂಜ್ ಹೇಗಿರುತ್ತೆ ಸರ್ ನಿಮ್ಗೆ I know I don't have any personal agenda with them. Our Valaigade manadu show coskara, show coskara manvaka, saura manvaka They have to do a lot to survive inside. life. Manli lang kodi. Niwage this character so boring, throw him out. But if he does, then you say he's overdoing it. So it's a it's a very razor edge actually. Every contestant is walking on. Now just imagine. I just lose my cool. ಮೇ ಬಿ ಐ ಕ್ಯಾನ್ ಹ್ಯಾವ್ ಅ ಬ್ಯಾಡ್ ಡೇ ಅಲ್ವಾ ಬಟ್ ಅದನ್ನ ಮರೆತು ನಾನು ಅಲ್ಲಿ ಯಾಕೆ ಹೇಳ್ಬೇಕಾಗುತ್ತೆ ಅಂದ್ರೆ ಮೇಡಮ್ ನಾನು ಇಫ್ ಐ ಡೋಂಟ್ ಹ್ಯಾಂಡಲ್ ಇಟ್ ವೆಲ್ ಆ್ಯಂಡ್ ಟ್ರಸ್ಟ್ ಮಿ ವೆನ್ ಐ ಸೇ ದರ್ ಇಟ್ ಈಸ್ ನಾಟ್ ಅನ್ ಆಪ್ಷನ್ ಇಟ್ ಇಸ್ ದ ಓನ್ಲಿ ಥಿಂಗ್ ಐ ಹ್ಯಾವ್ ಟು ಡೂ ಅದು ಚೇಂಜ್ ಆಯಿತು ಅಂದರೆ ಅಲ್ಲೊಂದು ವ್ಯಕ್ತಿತ್ವ ಬಿದ್ದೋಗುತ್ತೆ ದಟ್ ಇಸ್ ಮೈ ಸೆಟ್ ಐ ಹ್ಯಾವ್ ಟು ಗೋ ಆನ್ ಫ್ರೈಡೆ ಬಿಕಾಸ್ ಅಷ್ಟು ಎಪಿಸೋಡ್ಸ್ ನೋಡಿ ಅದ್ರಲ್ಲಿ ಏನಾದ್ರೂ ನನಗೆ ಸ್ಯಾಟಿಸ್ಫೈ ಆಗಲಿಲ್ಲ ಅಂದ್ರೆ ಎಡಿಕ್ಟೆಡ್ ವರ್ಷನ್ ಮತ್ತೆ ತರಿಸ್ಕೋತೀವಿ ಮೇ ಬಿ ಇವ್ರು ಹೇಳಿದ್ರಲ್ಲಿ ಏನೋ ಒಂದು ಬ್ಯಾಕ್ ಡ್ರಾಪ್ ಇರ್ಬೋದು ತರಿಸ್ಕೊಡೋಣ ನೋಡೋಣ ಎಷ್ಟೋ ಸಲ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗ್ಬೇಕಾದ್ರೆ ಲಾಡ್ ಆಫ್ ಪೀಪಲ್ ಹಾವ್ ಇಸ್ ಒಪಿಯನ್ ದಟ್ ಓಕೆ ದಿಸ್ ವೀಕ್ ಈಗ ಹೋದ ತಕ್ಷಣ ದಿಸ್ ಕ್ಯಾರೆಕ್ಟರ್ ಇಸ್ ಗೋಟ್ ಇಟ್ ಗೆಟ್ ಇದೆ ಈ ವಾರ ಅಥವಾ ಇವ್ರಿಗೆ ಇದೆ ಈ ವಾರ ಬಟ್ ಹ್ಯಾವ್ ಯು ಸೀನ್ ಸೋ ಮೆನಿ ಟೈಮ್ಸ್ ಜಸ್ಟ್ ಅದ ವೇ ಬಿಕಾಸ್ ಐ ಪರ್ಸೆಪ್ಷನ್ ನಾನು ಆ ಡೆಪ್ತಿಗೆ ಹೋಗಿ ನೋಡ್ಲೇಬೇಕಾಗತ್ತೆ ಆ ತಾಳ್ಮೆ ನನಗೆ ಬೇಕೇ ಆಗುತ್ತೆ ಸೊ ಇನ್ಫ್ಯಾಕ್ಟ್ ಅವ್ರು ಒಳಗಡೆ ಹೋದಾಗ ಅವ್ರು ನನ್ನ ಸ್ನೇಹಿತರು ಸ್ನೇಹಿತರಲ್ಲ ಅದ್ಯಾವುದು ಮುಖ್ಯ ಆಗಲ್ಲ ಐ ಹ್ಯಾವ್ ಟು ಡೂ ಅ ಗುಡ್ ಜಸ್ಟಿಸ್ ಟು ವಾಟ್ ಇಸ್ ಹ್ಯಾಪನಿಂಗ್ ಟು ಮೈ ಬೆಸ್ಟ್ ಎಬಿಲಿಟಿ ಐ ಆಮ್ ನಾಟ್ ಸೇ ನಾನ್ ಐ ಕ್ಯಾನ್ ಐ ಕೆನ್ ಗೋ ರೌಟ್ ಫ್ರೈಂಕ್ಲಿ ಸ್ಪೀಕಿಂಗ್ ಆ ಶೋ ನಡಿಬೇಕಾದ್ರೆ ದ ಮೂಮೆಂಟ್ ಐ ಆಮ್ ಇಂಟ್ರಾಕ್ಟಿಂಗ್ ವಿತ್ ಕಾಂಟೆಸ್ಟೆಂಟ್ಸ್ ದಟ್ ಇಸ್ ವೇರ್ ಎವ್ರಿಥಿಂಗ್ ಕ್ಯಾನ್ ಗೋ ರೌಟ್ ಆಕ್ಚುಲಿ ಐ ಕ್ಯಾನ್ ಟಾಕ್ ನಾನ್ಸೆನ್ಸ್ ಸೆನ್ಸ್ ಐ ಕ್ಯಾನ್ ಟ್ರೋ ಅಲ್ಲಿ ಏನ್ ಬೇಕಾರಾಗ್ಬೋದು ಅಂಡ್ ಬಿಕಾಸ್ ಇವಾಗ ಒಂದ್ಸತಿ ನನ್ನ ಕಂಟೆಸ್ಟೆಂಟ್ಸ್ ಹೇಳಿದ್ಮೇಲೆ ಆ ಮಾತು ವಾಪಸ್ ತೊಗೊಳಕ್ ಆಗಲ್ಲ ಮೇಡಮ್ ಚಾರ್ ಟು ಬಿ ವೆರಿ ಕ್ಲಿಯರ್ ಆ್ಯಂಡ್ ಟ್ರಸ್ಟ್ ಮೀ ಅವ್ರು ಕೇಳಿದ ತಕ್ಷಣ ಉತ್ತರ ಬರಬೇಕು ಅಂದಾಗ ಕ್ಯಾನ್ ಯು ಐ ಹೋಪ್ ಯು ಅಂಡರ್ಸ್ಟ್ಯಾಂಡ್ ರೈಟ್ ನಾವು ನೀವು ನನಗೊಂದು ಪ್ರಶ್ನೆ ಕೇಳ್ತೀರಿ ನನ್ನ ಆನ್ಸರ್ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಆಗಬೇಕು ಇಲ್ಲ ಅಂದ್ರೆ ಯು ವಿಲ್ ಥಿಂಕ್ ದಟ್ ಥಿಂಕಿಂಗ್ ಸಮಥಿಂಗ್ ಅವ್ ಸಂಬಡಿ ಇಸ್ ಪ್ರಾಂಪ್ಟಿಂಗ್ ಸಮಥಿಂಗ್ ಏನ್ ಅಂತ ಆನ್ ಗೋಟ್ ಆನ್ಸರ್ ಅಲ್ವಾ ಸೊ ದೇರ್ ಇಸ್ ನಥಿಂಗ್ ಲೈಕ್ ದಟ್

ಸರ್ ಹತ್ತು ಸೀಸನ್ ಅಲ್ಲಿ ಬಿಗ್ ಬಾಸ್ ಯಾರು ಬಿಗ್ ಬಾಸ್ ಯಾರು ಅನ್ನೋ ಪ್ರಶ್ನೆ ಹೇಳಿದ್ರಿ ನಾನೇ ಬಿಗ್ ಬಾಸ್ ಬಟ್ ನಾವು ಅಬ್ಸರ್ವ್ ಮಾಡುವಾಗೆಲ್ಲ ನೀವು ಬಿಗ್ ಬಾಸ್ ಗೆ ಹಾಯ್ ಬಿಗ್ ಬಾಸ್ ಹೇಳೋದಾಗಿರ್ಬೋದು ಬಿಗ್ ಬಾಸ್ ಬಿಗ್ ಬಾಸ್ ಅಂತ ಬಿಗ್ ಬಾಸ್ ಹತ್ರ ಮಾತಾಡೋದಾಗಿರ್ಬೋದು ಸರ್ ಒಂದು ಕ್ವಶನ್ ಇವತ್ತಿಗೂ ಬಿಗ್ ಬಾಸ್ ಯಾರು ಅನ್ನೋದು ಈಗ ನೀವು ಬಿಗ್ ಬಾಸ್ ಜೊತೆ ಮಾತಾಡ್ತೀರಾ ಆ ವಾಯ್ಸ್ ಜೊತೆ ಮಾತಾಡ್ತೀರಾ ಆ ಅದೊಂಥರ ಕಾಣ್ತಾನೆ ಇರುವಂತ ಪ್ರಶ್ನೆ ಯಾರು ಬಿಗ್ ಬಾಸ್ ಗಣಪತಿ ಅಂದ್ರೆ ಅವ್ರಿಗೆ ಒಂದು ಅಪ್ಪ ಶಿವ ಇರ್ತಾನೆ Point does See, the point is, does it matter? the the fact that everybody likes to believe I'm the one, and I'll hold that some big boss and the Nivairheteri Nivkere dike naale big boss the Nivkere dike. The fact is, it doesn't matter. Only what matters is, Namavikshetra are they happy? This rating mantha is it doing well? How should it matter? Who's the big boss? Who's not the big boss? Who's paying? Who's not paying? As long as ದಿ ಹೋಲ್ ಇಂಟೆನ್ಶನ್ ಆಫ್ ಕಮಿಂಗ್ ಟುಗೆದರ್ ಇಟ್ಸ್ ಅ ವೆರಿ ಕನ್ಸಾಲಿಡೇಟೆಡ್ ವೆರಿ ಬಿಗ್ ಎಫರ್ಟ್ ಆಫ್ ತುಂಬಾ ಜನದು ಕೂಡ್ಕೊಂಡಿರೋರ್ಟ್ ಅದು ಸೊ ದ ಬಿಗ್ ಬಾಸ್ ಬಿಗ್ ಬಾಸ್ ಆಕ್ಚುಲಿ ದ ನಂಬರ್ ದಟ್ ಕೇಮ್ ಫೈನಲಿ ಸೋ ಮೆನಿ ಮಿಲಿಯನ್ ಸೋ ಮೆನಿ ಬಿಲಿಯನ್ ಅದೆಲ್ಲ ಬಂದಾಗ ನಮ್ಮ ಡ್ರೆಸ್ಗೆ ಟಕ್ಸಿಡೋಗೆ ಒಂದು ಮೀನಿಂಗ್ ಸಿಗುತ್ತೆ ಅದು ಬಂದಿಲ್ಲ ಅಂದ್ಕೊಳ್ಳಿ ಇದೇ ಪ್ರೋಮೋಗೆ ಇವರು ಹೇಳ್ತಾರೆ ಒನ್ ಮಿಲಿಯನ್ ವ್ಯೂ ಫಿಫ್ಟಿ ಲ್ಯಾಕ್ಸ್ ಇದು ಒನ್ ಸಮಥಿಂಗ್ ಟಿ ಆರ್ ಟಿವಿ ಆರ್ ಮಾಡೋದು ಇಟ್ ಇಟ್ ಮೇಕ್ಸ್ ನೋ ಸೆನ್ಸ್ ಐ ಥಿಂಕ್ ದ್ಗೆಸ್ಟ್ ಥಿಂಗ್ ಫಾರ್ ಬಿಗ್ ಬಾಸ್ ಇಸ್ ದ ಸಕ್ಸಸ್ ಇಟ್ ಇಸ್ ಜನಗಳ ಪ್ರೀತಿ ಜನಗಳು ಆರತ್ತುವರೆದಿಂದ ಒಂಬತ್ತು ಗಂಟೆ ಒಂಬತ್ತುವರೆಗೆ ಕಾಯ್ತಾರಲ್ಲ ದಲ್ ಥಿಂಗ್ ಇಸ್ ಮೇಕಿಂಗ್ ಎವ್ರಿಬಡಿ ಸೋ ಬಿಕಮ್ ಸೋ ಹಂಬಲ್ ನೀವು ಕೇಳಿದಾಗ ಹೇಳ್ಲೇಬೇಕು ಹೇಳ್ತೀವಿ ಅಷ್ಟನ್ನ ಬಿಕಾಸ್ ಅವ್ರು ಹೇಳಿಲ್ಲ ಅಂದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ನಡೆಯೋದಿಲ್ಲ ಐ ಸಿ ಬೇಸಿಕ್ಲಿ ಜನಗಳನ್ನ ಐಕ್ಲಿ ನಾನು ಅವ್ರು ಬಿಗ್ ಬಾಸ್ ಯಾರು ಅಂತಂದ್ರೆ ನನ್ನ ಹೆಸರೇ ತೊಂದರೆ ಹೇಳ್ತಾರೆ ಮಾಡ್ತಾರೆ ದಟ್ ಇಸ್ ಇಸ್ ಓಕೆ ಸೊ ಅದ್ರ ಪ್ರಕಾರ ನಾವು ಮಾತಾಡಬೇಕಾಗತ್ತೆ ಇರ್ಬೇಕಾಗತ್ತೆ ಅದ್ರ ತೂಕ ತೂಕವಾಗಿ ತೂಕವಾಗಿರ್ಬೇಕಾಗುತ್ತೆ ವೇದಿಕೆ ಮೇಲೆ ಅಂತ ಸೊ ಪ್ರಕಾಶ್ ಸರ್ ಸರ್ ಚೇಂಜ್ ಆಗಿದೆ ಪ್ರಶಾಂತ್ ಪ್ರಶಾಂತ್

ನನ್ನ ತಟ್ಟಿಯ ಅಷ್ಟೇ ಊಟ ಮಾಡೋದು ನನ್ನ ಯೋಗ್ಯತೆ ಎಷ್ಟಿದ್ಯೋ ಅಷ್ಟೇ ದುಡಿಯೋದನ್ನು ಹನ್ನೊಂದೇ ಸೀಸನ್ ಅಷ್ಟೇ ನಿಮ್ ಡಿಮಾಂಡ್ ಇರ್ಬೇಕಲ್ಲ ಸರ್ಬೇಕು ಅದಕ್ಕೆ ಬೇಜಾರಾಗ್ತಾ ಇದೆಯೋ ಖುಷಿ ಖುಷಿ ಆಗ್ತಾ ಇದೆ ನೀವು ಅದು ಎಷ್ಟೋ ಅಂದ್ರೆ